ನಾನಿವತ್ತು ಯಾರ್ಯಾರಿಗೆ ಮಕ್ಕಳಾಗ್ತಿಲ್ಲ ಅಂಥೇಳಿ ಒದ್ದಾಡ್ತಿದ್ದಾರೋ ಆ ಹೆಣ್ಮಕ್ಳುಗಳಿಗೆಲ್ಲ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಹೇಳೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ತುಂಬ ಜನ ಹೆಣ್ಮಕ್ಳು ಕೆಲವು ತಿಂಗಳುಗಳು ನೋಡ್ತಾರೆ ಮದುವೆ ಆದ ನಂತರ, ಇನ್ನು ಕೆಲವರು ವರ್ಷ ನೋಡ್ತಾರೆ, ಮತ್ತು ಕೆಲವರು ಒಂದೂವರೆ ಎರಡು ವರ್ಷ ತನಕ ವೆಯ್ಟ್ ಮಾಡೋರು ಇದ್ದಾರೆ. ಕಡೆಗೆ ಹಾಸ್ಪಿಟಲ್ಸ್ಗೆ ಹೋಗ್ತಾರೆ, ಆ ಟೆಸ್ಟು ಈ ಟೆಸ್ಟು ಅಂತ ಮಾಡಿಸ್ತಾರೆ. ಸಮಸ್ಯೆ ಅನ್ನೋದು ಡಾಕ್ಟರ್ಸ್ಗೂ ಕೆಲವು ಸಮಸ್ಯೆಗಳು ಗೊತ್ತಾಗಲ್ಲ, ಯಾಕೆ ಅಂತಂದರೆ ಎಲ್ಲ ಪರ್ಫೆಕ್ಟಾಗಿರುತ್ತೆ ಪ್ರತಿಯೊಂದೂ. ಆಮೇಲೆ ಗಂಡಂದು ಟೆಸ್ಟ್ ಮಾಡ್ತಾರೆ, ಗಂಡನ್ನು ಕರ್ಕೊಂಬನ್ನಿ ಅಂತ ಹೇಳಿ ಟೆಸ್ಟ್ ಮಾಡಿದ್ರೆ ಅವ್ರಿಗೂ ಯಾವುದೇ ಒಂದು ಫಾಲ್ಟ್ ಇರೋಲ್ಲ. ಹೀಗಿದ್ದಾಗ ಏನು ಅಂತ ಗೊತ್ತಿಲ್ಲ ನಮಗೆ, ನೋಡೋಣ ಅಂಥೇಳಿ I you I ಅಂತಾರೆ, I V F ಅಂತಾರೆ, ಈ ಥರ ನಾನಾ ಟ್ರೀಟ್ಮೆಂಟ್ಗಳು ಬಂದಿದೆ. ಆದರೆ ಅದರಲ್ಲೂ ಫೇಲ್ಯೂರ್ ಆಗಿರೋ ಹೆಣ್ಮಕ್ಳುಗಳು ಎಷ್ಟೋ ಜನ ಇದ್ದಾರೆ. ಕಡೆಗೆ ಏನಂತಾರೆ ಅಂದರೆ, ಕೆಲವ್ರು ಏನಂತಂದರೆ ದೇವ್ರ ಮೇಲೆ ಭಾರ ಹಾಕಿ ಅಂತಾರೆ ಕೆಲವು ಡಾಕ್ಟರ್ಸ್, ನಾನು ಹೇಳ್ತಾ ಇರೋದು. ಬಟ್ ನಾನು ಹೇಳೋದಿಷ್ಟೇ, ಡಾಕ್ಟರ್ಸೇ ಎಷ್ಟೋ ಆಪ್ರೇಷನ್ಗಳು ಮಾಡೋಕ್ಕೆ ಹೋದಾಗೂ ಕೂಡ ದೇವರೇ ಕಾಪಾಡಬೇಕು, ದೇವ್ರ ಮೇಲೆ ಭಾರ ಹಾಕಿ ಅಂತಾರೆ. ಹೀಗಿದ್ದಾಗ ನಾವು ಯಾಕೆ ದೇವ್ರ ಮೊರೆ ಹೋಗಬಾರ್ದು ಹೇಳಿ? ಯಾವ ಥರ ಅಂತ ನೀವು ಕೇಳ್ಬೋದು. ಏನೂ ಇಲ್ಲ, ಕಷ್ಟಪಡಬೇಡಿ ಯಾರು ಏನು. ನಾನು ಹೇಳೋದೊಂದೇ, ತಿರುಪ್ತಿಗೆ ಹೋಗ್ರಿ, ತಿರುಪತಿ ಬೆಟ್ಟ ಹತ್ತಿರಿ, ತಿಮ್ಮಪ್ಪನ ಹತ್ರ ಹರಿಸ್ಕೊಂಡು, ಅಂದರೆ ನಾನು ಮುಂಚೆನೇ ಹತ್ತಿ ಅಂತ ನಾನು ಹೇಳ್ತಿಲ್ಲ, ತಿಮ್ಮಪ್ಪನ ಹತ್ರ ಹರಿಸ್ಕೊಳ್ರಿ. ಇನ್ನೊಂದು, ಮಕ್ಳಿಗೊಂದಕ್ಕೆ ಅಂತಲ್ಲ, ನೀವು ಏನೇ ಹರಿಸ್ಕೊಂಡ್ರು ತಿಮ್ಮಪ್ಪನ ಹತ್ರ ಒಂದು ಕೋರಿಕೆ ಅವನ ಹತ್ರ ಮುಂದಿಟ್ಬಿಟ್ಟು ನನಗೆ ಇದನ್ನು ಮಾಡಪ್ಪ, ನಾನು ನಿನ್ನ ಬೆಟ್ಟ ಹತ್ತೀನಿ ಅಂತ ಕೇಳಿಕೊಂಡ್ರೆ ಖಂಡಿತ ಅವ್ನು ನೆರವೇರಿಸ್ತಾನಂತೆ. ಆಮೇಲೆ ಬೆಟ್ಟ ಹತ್ತಿ ನೀವು. ಇದು ತುಂಬ ಸಿಂಪಲ್ಲು. ಯಾಕೆ ಅಂತಂದರೆ ಈ ಥರ ಮಾಡಿದ್ರೆ ಆಗತ್ತೆ, ನೀವೇನು ಕೇಳಿಕೊಂಡ್ರು ಆಗತ್ತೆ ಅಂಥೇಳಿ ವಾದಿರಾಜರು ಕೂಡ ಹೇಳಿದಾರಂತೆ. ಹಾಗಾಗಿ ಯಾಕೆ ನೀವು ಅದನ್ನು ಮಾಡಬಾರ್ದು? ವಾದಿರಾಜರು ಹೇಳಿದ್ದಾರೆ, ಮತ್ತು ಮಧ್ವಾಚಾರ್ಯ ಕೂಡ ಈ ಮಾತನ್ನು ಹೇಳಿದಾರಂತೆ. ನಾವು ತಿಮ್ಮಪ್ಪನ ಹತ್ರ ಹರಿಸ್ಕೊಂಡು ನಮ್ಮ ಕೋರಿಕೆ ತೀರಿದ ಮೇಲೆ, ನಾವು ಅಂದ್ಕೊಂಡಿದ್ದಾದ ಮೇಲೆ, ಇಲ್ಲಾಂದರೆ ಇನ್ನು ಯಾಕೆ ಅಂದರೆ ಅರ್ಥ ಆಗುತ್ತೋ ಇಲ್ಲ ಅಂತ ಹೇಳ್ತೀನಿ. ಈ ಥರ ನಾವು ಕೇಳ್ಕೊಂಡಿದ್ದು ದುಡ್ಡಿಂದಾಗಿರ್ಬೋದು, ಇಲ್ಲ ಮಕ್ಕಳದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ನಾವು ಕೇಳ್ಕೊಂಡಿದ್ದು ಆದಮೇಲೆ ಕೆಲಸ, ನಾನು ಬೆಟ್ಟ ಹತ್ತೀನಿ ಅಂತ ಹೇಳಿ ಆದಮೇಲೆ ಬೆಟ್ಟ ಹತ್ತಿರಿ, ಖಂಡಿತ ನೀವೇನು ಅಂದ್ಕೊಂಡಿರ್ತೀರ ಅದಾಗತ್ತೆ. ಆಮೇಲೆ ನಿಮ್ಗೇನು ಅನ್ನಿಸ್ತು ಅಂತ, ನಾನು ಹೇಳಿದ್ದೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.